ನಗರದ ನಾಲ್ಕನೆಯ ರೈಲ್ವೆ ಓವರ್ ಬ್ರಿಡ್ಜ್ ದುರಸ್ತಿ ಹಿನ್ನೆಲೆಯಲ್ಲಿ ವಾಹನ ಸವಾರರಿಗೆ ಸಂಚಾರ ಮಾರ್ಗದಲ್ಲಿ ಬದಲಾವಣೆ ಮಾಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ Bhushan Gulab Borse ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾಲ್ಕನೆಯ ರೈಲ್ವೆ ಓವರ್ ಬ್ರಿಡ್ಜ್ ಬಳಿ ಬರುವ ಅನಿಗೋಳ್, ಮಿಲಿಟರಿ ಮಹಾದೇವ ರಸ್ತೆಯಿಂದ ಬರುವ ವಾಹನಗಳು ಪರ್ಯಾಯ ಮಾರ್ಗದಲ್ಲಿ ಸಂಚಾರ ಮಾಡಬೇಕು ಎಂದರು. ಮಳೆಗಾಲ ಆರಂಭವಾಗಿದೆ. ಅಪಘಾತಗಳ ಸಂಖ್ಯೆ ಹೆಚ್ಚಾಗುವ ಸಂಭವ ಇರುತ್ತದೆ. ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿಕೊಳ್ಳಬೇಕು. ಮಳೆಗಾಲದಲ್ಲಿ ವಾಹನಗಳು ಸ್ಪೀಡ್ ಆಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಅಪಘಾತವಾದಾಗ 112ಕ್ಕೆ ಕರೆ ಮಾಡಿದ್ರೆ ಪೊಲೀಸರು ಸಹಾಯ ಮಾಡುತ್ತಾರೆ ಎಂದರು.
ಅನ್ಗೋಳದಿಂದ ಬೆಮ್ಕೋ ಕಡೆಗೆ ಸಂಚರಿಸುವ ಎಲ್ಲ ಮಾದರಿಯ ವಾಹನಗಳು ಅನ್ಗೋಳದಿಂದ DVS Chowk, Harimandir road, Angol Naka, ಮೂರನೇ ರೈಲ್ವೆ ಗೇಟ್ ಓವರ್ ಬ್ರಿಡ್ಜ್ ಮಾರ್ಗವಾಗಿ ಖಾನಾಪುರ ರಸ್ತೆ ಸೇರಿ ಮುಂದೆ ಸಾಗುವುದು ಹಾಗೂ ಖಾನಾಪುರ ಕಡೆಯಿಂದ ಬಿಮ್ಕೋ ಸರ್ಕಲ್ ಮಾರ್ಗವಾಗಿ ನಾಲ್ಕನೇ ರೈಲ್ವೆ ಗೇಟ್ ಮೂಲಕ ಅನ್ಗೋಳ್ ಕಡೆಗೆ ಸಂಚರಿಸುವ ಎಲ್ಲ ಮಾದರಿಯ ವಾಹನಗಳು ಬಿಮ್ಕೋ ಸರ್ಕಲ್ದಿಂದ ಮೂರನೇ railway gate over bridge, Angol Naka, Harimandir road ಮುಖಾಂತರ ಮುಂದೆ ಸಂಚರಿಸುವುದು. ಈ ಮೇಲ್ಕಂಡ ಸಂಚಾರ ಬದಲಾವಣೆಗೆ ಸಾರ್ವಜನಿಕರು ಬೆಳಗಾವಿ ನಗರ ಪೊಲೀಸರೊಂದಿಗೆ ಸಹಕರಿಸಲು ಕೋರಲಾಗಿದೆ. ಮತ್ತು ಮಳೆಗಾಲ ನಡ್ತಾ ಇದೆ. ಎಲ್ಲ ಮೋಟಾರ್ ಸೈಕಲ್ ಸವಾರರಿಗೆ ನಮ್ಮದು ಒಂದು ಕೋರಿಕೆ ಇದೆ, ದಯವಿಟ್ಟು ಹೆಲ್ಮೆಟನ್ನು ಧರಿಸಿ. ಈ ಮಳೆಗಾಲದಲ್ಲಿ ಆಕ್ಸಿಡೆಂಟ್ ತುಂಬ ಜಾಸ್ತಿ ಆಗುತ್ತೆ. ತುಂಬ ವೇಗವಾಗಿ ನಿಮ್ಮ ವಾಹನವನ್ನು ದಯವಿಟ್ಟು ನೀವು ಚಲಾಯಿಸಬಾರ್ದು. ನಾವು ಪೊಲೀಸ್ ನಮ್ಮ ಸಿಬ್ಬಂದಿ ಎಲ್ಲ ಕಡೆ ಸುಗಮ ಸುವ್ಯವಸ್ಥೆ, ಸಂಚಾರ ಸುವ್ಯವಸ್ಥೆಗೋಸ್ಕರ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನೈಟ್ ಟೈಮ್ನಲ್ಲಿ ಸ್ಪೆಷಲಿ ಎಲ್ಲಿ ಗುಂಡಿಗಳಲ್ಲಿ ನೀರು ಸೇರುತ್ತೆ, ಅಲ್ಲಿ ಸ್ಲೋ ಸ್ಪೀಡ್ನಲ್ಲಿ ನೀವು ವಾಹನವನ್ನು ಚಲಾಯಿಸಿದರೆ ಆಕ್ಸಿಡೆಂಟ್ಗಳು ಕಡಿಮೆ ಆಗಬಹುದು. ಯಾವುದೇ ರೋಡ್ ಆಕ್ಸಿಡೆಂಟ್ ನೋಡಿದರೆ ದಯವಿಟ್ಟು 112 ನಂಬರ್ಗೆ ಕರೆ ಮಾಡಿಕೊಂಡು ಪೊಲೀಸರಿಗೆ ತಿಳಿಸಿ. ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು ತಕ್ಷಣವೇ ಅಲ್ಲಿ
ವಿನೋದ್ ಕೋಲ್ಕಾರ್, KMM Kannada news, Belagavi.